ದಸರಾ ಉತ್ಸವ ಹೊಸ್ತಿಲಲ್ಲಿರುವಾಗಲೇ ಮಡಿಕೇರಿ ನಗರದ ರಸ್ತೆ ದುರಸ್ತಿ ಕಾಮಗಾರಿಗೆ ನಗರಸಭಾ ಬಿಜೆಪಿ ಆಡಳಿತ ಮಂಡಳಿ ಏಕಾಏಕಿ ತೊಡರುಗಾಲು ಹಾಕಿ ಕಾಮಗಾರಿಯನ್ನೇ ಸ್ಥಗಿತಗೊಳಿಸಿದೆ ಎಂದು ಕಾಂಗ್ರೆಸ್ ಮುಖಂಡ ತೆನ್ನೀರ ಮೈನಾ ಮಾಧ್ಯಮಗೋಷ್ಠಿಯಲ್ಲಿ ಆರೋಪಿಸಿದ್ದಾರೆ. ನಗರಸಭೆಯಿಂದ ನಡೆಯದ ಅಭಿವೃದ್ಧಿ ಕಾಮಗಾರಿಗಳು ಶಾಸಕರ ಅನುದಾನದಲ್ಲಿ ನಡೆಯುತ್ತಿವೆ. ದಸರಾ ಹಿನ್ನೆಲೆಯಲ್ಲಿ ತುರ್ತಾಗಿ ಶಾಸಕರ ಅನುದಾನದಲ್ಲಿ ಮೂವತ್ತೆಂಟು ಲಕ್ಷ ರೂಪಾಯಿಗಳಲ್ಲಿ ಟೆಂಡರ್ ಇಲ್ಲದೆ ಕಾಮಗಾರಿ ಆರಂಭಿಸಲಾಗಿತ್ತು. ಆದರೆ ತಮ್ಮ ಗುತ್ತಿಗೆದಾರರಿಗೆ ಕಾಮಗಾರಿ ನೀಡಿಲ್ಲ ಎಂಬ ಒಂದೇ ಕಾರಣಕ್ಕಾಗಿ ನಗರಸಭಾ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಕೆಲವು ಸದಸ್ಯರು ಚಿತಾಮಣೆ ನಡೆಸಿ ಕಾಮಗಾರಿಯನ್ನೇ ನಿಲ್ಲಿಸಿದ್ದಾರೆ. ತಾವು ಸೂಚಿಸಿದ ಗುತ್ತಿಗೆದಾರರಿಗೆ ಕಾಮಗಾರಿ ನೀಡಿಲ್ಲ ಎಂಬ ಕಾರಣಕ್ಕಾಗಿ ಬಿಜೆಪಿಯು ಜನರ ಹಿತಾಸಕ್ತಿಯನ್ನೇ ಬಲಿ ಕೊಟ್ಟು ರಸ್ತೆ ದುರಸ್ತಿಗೆ ತಡೆ ಒಡ್ಡಿದೆ ಎಂದು ತೆನ್ನೀರ ಮೈನಾ ಆರೋಪಿಸಿದರು. ಒಂದು ವೇಳೆ ಮೂವತ್ತೆಂಟು ಲಕ್ಷ ವೆಚ್ಚದ ಕಾಮಗಾರಿಗೆ ಟೆಂಡರ್ ಕರೆದರೆ ಅಷ್ಟು ಹೊತ್ತಿಗೆ ದಸರೋತ್ಸವ ಮುಗಿಯುತ್ತದೆ, ಅಕ್ರಮಕ್ಕೆ ಅವಕಾಶ ಸಿಗುತ್ತದೆ. ಈ ಹಿನ್ನೆಲೆಯಲ್ಲಿ ಬಿಜೆಪಿಯು ಕಾಮಗಾರಿಯನ್ನೇ ಸ್ಥಗಿತಗೊಳಿಸಿದೆ ಎಂದು ತೆನ್ನೀರ ಮೈನಾ ಆಪಾದನೆ ಮಾಡಿದರು.
ಮಡಿಕೇರಿ ನಗರದಲ್ಲಿ ಅಭಿವೃದ್ಧಿ ಕಾರ್ಯಗಳು ಮಾಡಲಿಕ್ಕೆ ನಗರಸಭೆಯ ಆಡಳಿತ ನಡೆಸ್ತಕ್ಕಂಥ ಆಡಳಿತ ವರ್ಗದವರು ತೊಡರುಗಾಲು ಹಾಕ್ತಿದ್ದಾರೆ ಅಂತಕ್ಕಂಥದ್ದು ಮಡಿಕೇರಿ ನಗರದಲ್ಲಿ ಸಾರ್ವಜನಿಕವಾಗಿ ಈಗ ಬಹಿರಂಗಗೊಂಡಿದೆ. ಈಗಾಗಲೇ ವಿಶ್ವವಿಖ್ಯಾತ ಮಡಿಕೇರಿ ದಸರಾಕ್ಕೆ ಕ್ಷಣಗಣನೆ ಆರಂಭಗೊಂಡಿದೆ. ಇನ್ನೇನು ಎರಡು ಮೂರು ದಿನದಲ್ಲಿ ದಸರಾ ಕಾರ್ಯಕ್ರಮಗಳು ಚಾಲನೆಗೊಳ್ಳುತ್ತೆ. ಅಂದರೆ ಕರಗ ಉತ್ಸವಗಳೊಂದಿಗೆ ಈ ದಸರಾಕ್ಕೆ ಚಾಲನೆ ಸಿಗುತ್ತೆ. ನಾಲ್ಕು ಕರಗ ಶಕ್ತಿ ದೇವತೆಗಳ ಏನು ಕರಗಗಳೇನಿದೆ, ಕರಗಗಳು ಮಡಿಕೇರಿ ನಗರದಾದ್ಯಂತ ಅಂದರೆ ನೂರ ಹತ್ತು ಕಿಲೋಮೀಟ್ರು ಮಡಿಕೇರಿ ನಗರದಲ್ಲಿರ್ತಕ್ಕಂಥ ರಸ್ತೆಗಳು, ಆ ರಸ್ತೆಯಲ್ಲೆಲ್ಲ ಸಂಚಾರ ಮಾಡ್ತದೆ. ಈ ನಿಟ್ಟಿನಲ್ಲಿ ಮಡಿಕೇರಿ ದಸರಾವನ್ನು ಏನು ಮಡಿಕೇರಿ ನಗರದಲ್ಲಿರ್ತಕ್ಕಂಥ ನಲವತ್ತರಿಂದ ನಲವತ್ತೈದು ಸಾವಿರ ಜನರು ಮತ್ತು ದಸರಾ ಸಂದರ್ಭದಲ್ಲಿ ಇಲ್ಲಿಗೆ ಬರ್ತಕ್ಕಂಥ ಲಕ್ಷಾಂತರ ಜನರ ಹಿತದೃಷ್ಟಿಯಿಂದ ಹಾಗೂ ದಶಮಂಟಪಗಳು ಸುಲಲಿತವಾಗಿ ಸಂಚಾರ ಮಾಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಸನ್ಮಾನ್ಯ ಶಾಸಕರು, ಮಡಿಕೇರಿ ವಿಧಾನಸಭಾ ಕ್ಷೇತ್ರ ಶಾಸಕ ಮಂತ್ರಗೌಡ ಅವರು ತಮ್ಮ ವಿಶೇಷ ಪ್ರಯತ್ನದಿಂದ ಈ ರಸ್ತೆ ನಿರ್ಮಾಣಕ್ಕೆ ಮೂವತ್ತು ಮೂವತ್ತೆಂಟು ಲಕ್ಷ ರೂಗಳಲ್ಲಿ ತಾತ್ಕಾಲಿಕವಾಗಿ, ಅಂದರೆ ಎನ್ ಡಿ ಆರ್ ಎಫ್ ಒಂದು ಅನುದಾನ ಏನಿದೆ, ಆ ಫಂಡ್ ಏನಿದೆ, ಆ ಫಂಡನ್ನು ಶೀಘ್ರದಲ್ಲಿ ಮಾಡ್ತಕ್ಕಂಥದ್ದು, ಟೆಂಡರ್ ಪ್ರಕ್ರಿಯೆಗಳು ಇಲ್ಲದೆ ಅಂದರೆ ಫೋರ್ ಜಿ ವಿನಾಯಿತಿ ಅಡಿಯಲ್ಲಿ ದುರಸ್ತಿಪಡಿಸಬೇಕು ಅಂತ ಮಾಡಿಕೊಂಡು ಅವರು ಸೂಚನೆಯನ್ನು ಕೂಡ ಕೊಟ್ಟಿರ್ತಾರೆ.
ಅದೇ ರೀತಿಯಲ್ಲಿ ಒಂದು ನಾಲ್ಕು ದಿನದ ಹಿಂದೆ ರಸ್ತೆ ಕಾಮಗಾರಿಯನ್ನು ಕೂಡ ಆರಂಭಿಸಿರ್ತಾರೆ. ಇದು ಪ್ರತಿ ವರ್ಷ ಕೂಡ ನಡೀತಕ್ಕಂಥ ವಿಚಾರ. ಎರಡು ನಾಲ್ಕು ದಿನದಿಂದ ಹಿಂದೆ ಮೆಟೀರಿಯಲ್ ಬಂತು, ಎರಡು ದಿನದಿಂದ ಮಾಡ್ತಾರೆ. ಏಕಾಏಕಿ ಮಡಿಕೇರಿ ನಗರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಕೆಲವು ಬಿ ಜೆ ಪಿಯ ನಗರಸಭಾ ಸದಸ್ಯರು ಆ ಕೆಲಸವನ್ನು ಬಹಿರಂಗವಾಗಿ ನಿಲ್ಲಿಸಿರ್ತಾರೆ. ಕೇಳಿದಾಗ ನಾವು ಸೂಚಿಸಿದಂತಹ, ನಮ್ಮನ್ನೇ ನಂಬ್ಕೊಂಡಿರ್ತಕ್ಕಂಥ ಕೆಲವು ನಿರ್ದಿಷ್ಟ ಗುತ್ತಿಗೆದಾರರಿಗೆ ಈ ಕೆಲಸವನ್ನು ಕೊಡಲಿಲ್ಲ ಅಂತ ಒಂದು ಜಟಾಪಟಿ ನಡೆದಿರ್ತದೆ. ಇಲ್ಲಿ ಏನಾಗಿದೆ ಅಂದರೆ, ಈ ಫೋರ್ ಜಿ ವಿನಾಯಿತಿ ಅಂತ ಬಂದಾಗ ಅದು ಜಿಲ್ಲಾಧಿಕಾರಿಗಳ ಒಂದು ಸುಪರ್ದಿಗೆ ಬರ್ತದೆ. ಅದು ಅತಿ ಅಗತ್ಯವಾಗಿ ಆಗಬೇಕಾದ ಕೆಲಸ ಆಗಿಂದ ಫೋರ್ ಜಿ ವಿನಾಯಿತಿ ಅಡಿ ಮಾಡ್ತಾರೆ. ಅಂದರೆ ಈ ಅಲ್ಪಾವಧಿ ಟೆಂಡರ್ ಮತ್ತು ಮಧ್ಯಮಾವಧಿ ಟೆಂಡರ್ ಮತ್ತು ದೀರ್ಘಾವಧಿ ಟೆಂಡರ್ ಆದಾಗ ಸಮಯ ಹಿಡಿತದೆ. ಹಾಗಾಗಿ ತಕ್ಷಣಕ್ಕೆ ರೆಡಿ ಮಾಡಬೇಕು ಅಂದಾಗ ಈ ಫೋರ್ ಜಿ ವಿನಾಯಿತಿಯಲ್ಲಿ ಮಾಡೋದು ಮುಂದಿನಿಂದ ಬಂದಿದೆ. ಇದು ಮಾಡಿದಾಗ ಯಾವುದೋ ಒಂದು ಸಂಸ್ಥೆಗೆ ವಹಿಸ್ಬಿಡ್ತಾರೆ. ಈಗ ಕೆ ಆರ್ I D ಇದೆ ಉದಾಹರಣೆಗೆ, ಅಥವಾ ನಿರ್ಮಿತಿ ಇದೆ, ಯಾವುದೋ ಸಂಸ್ಥೆಗೆ I D ಎಲ್ಗೆ ವಹಿಸಬೇಕು ಅಂತ ಮಾಡಿದಾಗ ಇವ್ರು ಏನು ಮಾಡಿದ್ದಾರೆ ಅಂದರೆ, ಇಲ್ಲ ಅದನ್ನು ನಾವು ನಮ್ಮ ಗುತ್ತಿಗೆದಾರರಿಗೆ ಆಗಬೇಕು ಅಂತ ಹೇಳ್ಕೊಂಡು ಪಟ್ಟು ಹಿಡಿದ್ರಿಂದ ಆ ಕೆಲಸ ನಿಂತೋಗಿದೆ. ಇನ್ನು ಎರಡು ದಿನ ಇದೆ ದಸರಾ ಆಗಲಿಕ್ಕೆ. ಇದ್ರ ಇದಕ್ಕೂ ಮೊದಲು ಏನು ಮಾಡಿದ್ದಾರೆ ಅಂದರೆ, ಅಂದರೆ ಇವ್ರ ಸಂಚು ಏನಿತ್ತು ಅಂತ, ಮಡಿಕೇರಿ ನಗರಸಭೆಯ ಅನುದಾನವನ್ನು ಹತ್ತು ಲಕ್ಷ ರೂಗಳಲ್ಲಿ ಗುಂಡಿ ಮುಚ್ಚಲಿಕ್ಕೆ ಅಂತ ಮಡಿಕೇರಿ ನಗರಸಭೆಯ ಅನುದಾನ ಏನಿತ್ತು ಆ ಅನುದಾನದಲ್ಲಿ ಇವರೊಂದು ಟೆಂಡರ್ ಕರೆದಿರ್ತಾರೆ. ಆ ಟೆಂಡರ್ ಪ್ರಕ್ರಿಯೆ ಇನ್ನು ಅದರದ ತಾಂತ್ರಿಕ ಕೆಲಸಗಳಾಗಬೇಕಾಗಿದೆ. ಅಂದರೆ ಈ ಹತ್ತು ಲಕ್ಷ ರೂಗಳಲ್ಲಿ ಇವ್ರಿಗೆ ಬೇಕಾದ ಟೆಂಡರ್ ಗುತ್ತಿಗೆದಾರರಿಗೆ ನೀಡಿ ಮೇಲೆ ಕೆಳಗೆ ಎಷ್ಟೆಷ್ಟಾಗುತ್ತೆ ಕಣ್ ಕಾಣಿಸ್ತು ಗುಂಡಿ ಮುಚ್ಚಿ ಮಿಕ್ಕ ಏನು ಈ ಮೂವತ್ತೆಂಟು ಲಕ್ಷ ಏನಿದೆ, ಮೂವತ್ತೆಂಟು ಲಕ್ಷ ಟೆಂಡರ್ ಪ್ರಕ್ರಿಯೆ ಮುಗಿಯುವಾಗ ದಸರಾ ಮುಗಿದೋಗಿರುತ್ತೆ. ಅಂದರೆ ಈ ಹತ್ತು ಲಕ್ಷದಲ್ಲಿ ಮುಗಿಸಿದಕ್ಕೇ ಇದನ್ನು ಸೇರಿಸ್ಕೊಂಡ್ಬಿಟ್ಟು ಅವರಲ್ಲಿ ಮಾಡ್ತಕ್ಕಂಥ ಒಳ ಒಪ್ಪಂದ ಅಂತ ಹೇಳ್ಕೊಂಡು ನಮಗೆ ಬಲ್ಲ ಮೂಲಗಳಿಂದ ತಿಳಿದು ಬಂದಿದೆ. ಅಂದರೆ ಇಷ್ಟು ವರ್ಷ ಕೂಡ ಇದೇ ರೀತಿ ಮಾಡ್ತಾ ಬರ್ತಿದ್ರು. ಆದರೆ ಮಾನ್ಯ ಶಾಸಕರಿಗೂ ಇದಕ್ಕೆ ಅವಕಾಶ ಕೂಡ ಕೊಡಲಿಲ್ಲ. ಯಾಕಂದರೆ ಯಾವುದೇ ಕೆಲಸ ಆದ್ರೂ ಕಳಪೆ ಕಾಮಗಾರಿ ಆಗಿರಬಾರ್ದು ಮತ್ತು ಅದರಲ್ಲಿ ದುರುಪಯೋಗ ಆಗಬಾರ್ದು ಅಂತಂತಕ್ಕದನ್ನು ಶಾಸಕರು ಸ್ಪಷ್ಟವಾಗಿ ಸೂಚಿಸಿದರು. ಇದರಿಂದ ಏನಾಗಿದೆ ಅಂದರೆ, ಏನು ಈ ಗುತ್ತಿಗೆದಾರರನ್ನು ನಂಬ್ಕೊಂಡಿರ್ತಕ್ಕಂಥ ಸದಸ್ಯರಾಗಿರ್ಬೋದು ಅಥವಾ ಸದಸ್ಯರನ್ನು ನಂಬ್ಕೊಂಡಿರೋ ಗುತ್ತಿಗೆದಾರರಿರ್ಬೋದು, ಇವರ ವ್ಯವಹಾರಗಳು ಅಂದರೆ ಅವ್ಯವಹಾರಗಳು ನಡೆಯಲ್ಲ ಅನ್ನೋ ಕಾರಣಕ್ಕೆ ಅವರು ಇವತ್ತು ಇದಕ್ಕೆ ತಡೆ ಮಾಡಿದ್ದಾರೆ. ನಗರದಾದ್ಯಂತ ಚರ್ಚೆ ಕೂಡ ಆಗ್ತಿದೆ. ಇನ್ನು ದಸರಾ ಕಳೆಯುವವರೆಗೆ ಆ ಕೆಲಸ ಆಗಲಿಕ್ಕೆ ಭಾಳ ಕಷ್ಟ ಕೂಡ ಇದೆ.
ಬಹುಶಃ ಈವರೆಗೆ ಇಂತಹ ಕೆಟ್ಟ ಪರಿಸ್ಥಿತಿ ನಗರಸಭೆಗೆ ಬಂದಿರಲಿಲ್ಲ. ಶಾಸಕರು ನಗರಸಭಾ ವ್ಯಾಪ್ತಿಯ ರಸ್ತೆಗಳ ಕಾಯಕಲ್ಪಕ್ಕೆ ಈ ವರ್ಷ ಮೂರು ಪಾಯಿಂಟ್ ಐದು ಕೋಟಿ ಅನುದಾನ ನೀಡಿದ್ದಾರೆ. ತೀರಾ ಹದಗೆಟ್ಟಿರುವ ಮೊನ್ನಪ್ಪ ಗ್ಯಾರೇಜ್ ಮುಂಭಾಗ, ಶಾಸ್ತ್ರಿ ನಗರ, ಅಪ್ಪಚ್ಚು ರೈಸ್ ಮಿಲ್, ಭಗವತಿ ಜಂಕ್ಷನ್ನಿಂದ ಕಾನ್ವೆಂಟ್ ಸಂಪರ್ಕ ಇತ್ಯಾದಿ ರಸ್ತೆಗಳು ಮತ್ತು ತಡೆಗೋಡೆ ಕಾಮಗಾರಿಗಳು ಪ್ರಗತಿಯಲ್ಲಿವೆ. ನಗರಸಭಾ ಆಡಳಿತ ವರ್ಗವು ವೈಯಕ್ತಿಕ ವಿಚಾರಗಳಿಗೆ ಆದ್ಯತೆ ನೀಡುತ್ತಾ ಮೂಲಭೂತ ಸೌಲಭ್ಯಗಳನ್ನು ಕಡೆಗಣಿಸುತ್ತಿದೆ. ಕೆಲವು ಸದಸ್ಯರೇ ಬ್ರೋಕರ್ ಕೆಲಸ ಮಾಡುತ್ತಿದ್ದು, ಶಾಸಕರು ಇದಕ್ಕೆ ಕಡಿವಾಣ ಹಾಕಿದ್ದಾರೆ. ಪರಿಸ್ಥಿತಿ ಹೀಗೆ ಮುಂದುವರೆದರೆ ಮೊಕದ್ದಮೆ ಹೂಡಲಾಗುವುದು ಎಂದು ತೆನ್ನೀರ ಮೈನಾ ಎಚ್ಚರಿಸಿದರು.